ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಬೆಳಿಗ್ಗೆ ಟೈಮ್ ಬಂದು ಇವಾಗ ಎಕ್ಸಾಕ್ಟಾಗಿ ಆರು ಮುಕ್ಕಾಲು. ಇಷ್ಟು ಬೇಗ ಎಲ್ಲ ಹೊರಟಿದ್ದೀವಿ ಅಂದರೆ ಊರಲ್ಲಿ ಒಂದು ದೇವ್ರ ಕಾರ್ಯ ಇದೆ. ಸೊ ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು, ಸಾಮಾನ್ಯ ಮತ್ತು ಸಚಿ. Say hi. Hi. ನನ್ನ ನಾದಿನಿ ಕೊನೆ ಮಗ, ಅವ್ರಣ್ಣ ಊರಿಗೆ ಹೋಗ್ಬಿಟ್ಟವ್ರು ರಜೆಗೆ ಅಂತ. ಸೊ ಇವನು ಒಬ್ಬನಿಗೆ ಬೋರ್ ಆಗುತ್ತೆ, ಇಬ್ಬರು ಜೊತೆಲಿ ಇರ್ತಾರಲ್ಲ, ಇವಾಗ ಒಬ್ಬನಿಗೆ ಇರೋಕೆ ಬೋರ್ ಆಗಿದೆ. ಹಾಗಾಗಿ ಇವಾಗ ನಾವು ಹೋಗ್ತಾ ಇದೀವಲ್ಲ, ನಾನು ಸಾಮಾನ್ಯ ಹೋಗ್ತಿದ್ದೀವಲ್ಲ, ಜೊತೆಲಿ ಕರ್ಕೊಂಡು ಹೋಗ್ತಿದ್ದೀವಿ. ಅವ್ನು ಊರಲ್ಲೇ ಇರ್ತಾನೆ, ನಾವು ವಾಪಸ್ ಬರ್ತೀವಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಇಷ್ಟ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್. ಸೊ ಇವಾಗ ಕೆಂಗೇರಿಗೆ ಹೋಗಿ ಅಲ್ಲಿಂದ ನಾವು ಟ್ರೈನಲ್ಲಿ ಮದ್ದೂರಿಗೆ ಹೋಗಿ, ಮದ್ದೂರಿಂದ ಬಸ್ ಇದೆ ಹತ್ತು ಗಂಟೆಗೆ ನಮ್ಮೂರಿಗೆ ಡೈರೆಕ್ಟಾಗಿ ಹೋಗುತ್ತೆ. ಸೊ ಇವಾಗ ಹುಡ್ಕ್ ಹಂಗೆ ಅಲ್ಲಿಂದ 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 ಎಲ್ಲ ಚೋ ಹೋಗಬೇಕು. ಈಗ ಹಸ್ಬೆಂಡ್ ನಮ್ಮನ್ನ ಕೆಂಗೇರಿ ರೈಲ್ವೆ ಸ್ಟೇಷನ್ ಬಿಟ್ಕೊಡ್ತಾರೆ. ಟ್ರೈನ್ ಏನು ಮಿಸ್ ಆಗ್ಬಿಡುತ್ತೋ ಏನೋ ಗೊತ್ತಿಲ್ಲ. ಏಳುವರೆಗೆ ಇರೋದು ಟ್ರೈನು, ಈಗ already six forty five. Miss ಆಗ್ಬಿಟ್ರೆ ಬಸ್ಸಲ್ಲಿ ಹೋಗ್ತೀವಿ, ಟ್ರೈನ್ ಸಿಕ್ಕಿದ್ರೆ ಟ್ರೈನಲ್ಲಿ. ಸೊ ರೈಲ್ವೆ ಸ್ಟೇಷನ್ ಬಂದು ಕುತ್ಕೊಂಡಿದ್ದೀವಿ. ಏನು ವೇಟ್ ಮಾಡ್ತಾ ಇದ್ದೀರಾ ಹುಡುಗ್ರ? ಟ್ರೈನ್ ಟ್ರೈನು ಅವನಂತೂ ಕಾಯ್ತಾವನು, ಎಷ್ಟು ಬೇಗ ಊರಿಗೆ ಕರ್ಕೊಂಡು ಹೋಗ್ತಾರ ಅತ್ತೆ ಅಂತ. ಸೊ ಟ್ರೈನ್ಗೆ ಇನ್ನೂ ಸೆವೆನ್ ಫಾರ್ಟಿ ಫೈವ್ ಆಯಿತು, ಇನ್ನೂ ಬಂದಿಲ್ಲ. ಹಸ್ಬೆಂಡ್ ಡ್ಯೂಟಿಗೆ ಹೊರಟು ಇಲ್ಲಿ ವೆಯ್ಟಿಂಗ್. ಏನೋ ಡಿಸ್ಕಷನ್ ಇಲ್ಲ ಅವರಿಬ್ರು. ಇವಾಗ ಒಂದು ಟ್ರೈನ್ ಪಾಸ್ ಆಯಿತು, ಬಟ್ ಇದು ಮದ್ದೂರು ಸ್ಟಾಪ್ ಇಲ್ಲ ಅಂತೆ, ಮಂಡ್ಯ. ಸೊ ಹಸ್ಬೆಂಡ್ ನಮಗೆ ಕ್ಲೀನಾಗಿ ಹೇಳ್ಕೊಟ್ಬಿಟ್ಟು ಕೂರಿಸ್ಬಿಟ್ಟು ಹೋಗೋರೆ, ಯಾವ ಟ್ರೈನ್ಗೆ ಹತ್ಬೇಕು ಯಾವ ಟ್ರೈನ್ಗೆ ಹತ್ಬಾರ್ದು ಅಂತ ಗೊತ್ತಾಗಲ್ಲ ಅಂದ್ಬಿಟ್ಟು. ಟ್ರೈನಲ್ಲಿ ನಾವು ಜಾಸ್ತಿ ಓಡಾಡಲ್ವಲ್ಲ, ಹಾಗಾಗಿ ನಮ್ಗೆ ಅಷ್ಟೊಂದು ಚೆನ್ನಾಗಿ ಗೊತ್ತಾಗಲ್ಲ.
ಮೆಟ್ರೋನಾ?
ಟ್ರೈನಲ್ಲಿ ಮತ್ತು ಮೆಟ್ರೋಲಾದರೆ ಸ್ಟಾಪ್ಗಳ ಹೆಸರುಗಳಿರುತ್ತೆ, ನೆಕ್ಸ್ಟ್ ಸ್ಟಾಪ್ ಎಲ್ಲಿ ಕೊಡ್ತಾರೆ ಅಂತೆಲ್ಲ ಇರುತ್ತೆ. ಇದರಲ್ಲಿ ಏನಿರಲ್ವಲ್ಲ, ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್.
ಏನು ರಡ?
ಅಂದರೆ ಇದೆ ಅದು ಸ್ಟಾಪ್ ಕೊಡುತ್ತಾ ಇಲ್ವಾ ಅಂತ ಗೊತ್ತಿರಲ್ವಲ್ಲ ಪಾಪ. ಸೊ ಹಸ್ಬೆಂಡ್ ಹೇಳ್ಕೊಟ್ಬಿಟ್ಟು ಕೂರಿಸ್ಬಿಟ್ಟು ಹೋಗೋರೆ.
ಮೆಟ್ರೋಲೇನೋ?
ಆ್ಯಪ್ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇದ್ದೀನಿ. ಇನ್ನೊಂದು ಹತ್ತು ನಿಮಿಷ ಇನ್ನೊಂದು ಟ್ರೈನ್ ಬರುತ್ತೆ, ಅದ್ರಲ್ಲಿ ನಾವು ಹೋಗಬೇಕು. ಇವತ್ತು ಸಾಮಾನ್ಯ ಜೊತೆಗೆ ನನ್ನ ನಾದಿನಿ ಮಗ ಕೂಡ ಇದ್ದಿದ್ದರಿಂದ ಅವನಿಗೊಂಥರ ಚೆಂದ ಆಯ್ತು ಇವತ್ತು. ಅವರಿಬ್ಬರು ಮಾತಾಡಿಕೊಂಡು ಆರಾಮಾಗಿದ್ದರು. ಮತ್ತು ಟ್ರೈನು ಅಷ್ಟೇ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ. ನಾವು ಯಾವಾಗಲೂ ಬಸ್ಸಲ್ಲಿ ಓಡಾಡ್ತಿರ್ತೀವಿ, ಹಾಗಾಗಿ ನಮ್ಗೆ ಟ್ರೈನ್ ಬಗ್ಗೆ ಅಷ್ಟು ಎಕ್ಸಾಕ್ಟಾಗಿ ಗೊತ್ತಿರಲ್ಲ. ಸೊ ಹಸ್ಬೆಂಡ್ ಕಾಲ್ ಮಾಡಿಕೊಂಡು ಯಾ ಲೈನಲ್ಲೇ ಇದ್ದರು ಅವರು, ನೋಡಿಕೊಂಡು ಹೇಳ್ತಾಯಿದ್ರು ಈ ಟ್ರೈನ್ಗೆ ಹತ್ತಿ ಈ ಟ್ರೈನ್ಗೆ ಇಳೀರಿ ಅಂತೇಳಿ. ಹಾಗೆ ನಮ್ಮ ಮೈಸೂರು ಕಡೆ ಬರೋ ಟ್ರೈನ್ಗಳನ್ನು ನಾವು ಮದ್ದೂರಿಗೆ ಹೋಗ್ಬೇಕಲ್ಲ, ಹಾಗಾಗಿ ಟ್ರೈನ್ ಖಾಲಿನೇ ಇರುತ್ತೆ. ನಾವು ಮಂತ್ರಾಲಯಕ್ಕೆ ಹೋಗಿದ್ದು ಟ್ರೈನು ಟ್ರೈನ್ ಜರ್ನಿಗೂ ನಾವು ಇಲ್ಲಿ ಓಡಾಡೋ ಟ್ರೈನ್ ಜರ್ನಿಗೂ ತುಂಬಾ ತುಂಬಾ ಡಿಫ್ರೆನ್ಸ್ ಇದೆ. ನಮ್ಗೆ ಅದನ್ನ ನೋಡ್ಬಿಟ್ಟು ಇನ್ನೊಂದ್ಸತಿ ಟ್ರೈನಲ್ಲಿ ಹೋಗೋದೇ ಬೇಡಪ್ಪ ಅಂತ ಅನಿಸ್ಬಿಟ್ಟಿತ್ತು. ಆದರೆ ಈ ಟ್ರೈನ್ಗಳು ಏನು ಆ ಥರ ಇರಲ್ಲ, ನಮಗೆ ಆರಾಮಾಗಿರುತ್ತೆ, ಖಾಲಿ ಇರುತ್ತೆ. ಒನ್ ಅವರ್ಗೆಲ್ಲ ಹೋಗ್ಬೋದು, ಬಟ್ ಅಷ್ಟು ಖಾಲಿ ಇರುತ್ತೆ. ಖಾಲಿ ಅಂದರೆ ಆರಾಮಾಗಿರುತ್ತೆ, ಸೀಟ್ಗಳಂತೂ ಇದ್ದೇ ಇರುತ್ತೆ ಕೂತ್ಕೊಳ್ಳೋದಕ್ಕೆ. ಸೊ ಚೆನ್ನಾಗಿರುತ್ತೆ ಟ್ರೈನ್ ಜರ್ನಿ ಒಂಥರ. ಇನ್ನು ನಾವು ಮದ್ದೂರ ಹತ್ರ ಇಳ್ಕೊಂಡು ಅಲ್ಲಿಂದ ನಮ್ಮ ಊರಿಗೆ ಬಸ್ಸಲ್ಲಿ ಹೋಗಬೇಕು. ಸೊ ಬಸ್ ಬರೋದು ಸ್ವಲ್ಪ ಲೇಟ್ ಆಯಿತು. ಹುಡುಗರಂತೂ ವೆಯ್ಟ್ ಮಾಡ್ತಾಯಿದ್ರು ಎಷ್ಟು ಬೇಗ ಊರಿಗೆ ಹೋಗ್ತೀವೋ ಅಂತ. ಯಾಕಂದರೆ ನನ್ನ ನಾದಿನಿ ಮಗನಿಗೆ ಅವ್ರ ಅಣ್ಣ ಆಲ್ರೆಡಿ ಊರಿಗೆ ಹೊರ್ಟೋಗಿರೋದ್ರಿಂದ ಅವ್ನಿಗೆ ಎಷ್ಟು ಬೇಗ ಊರಿಗೆ ಹೋಗ್ತೀನೋ, ನನ್ನ ಬಿಟ್ಟು ಬಿಟ್ಟು ಹೋಗಿದ್ದಾರೆ ಅನ್ನೋದೊಂದು. ಹಾಗಾಗಿ ಅದು ಎಷ್ಟು ಕಾಯ್ತಾಯಿದ್ರು ಎಷ್ಟು ಬೇಗ ಊರಿಗೆ ಹೋಗ್ತೀವಿ ಅಂತ. ಸೊ ಫೈನಲಿ ಊರು ಬಸ್ ಬಂತು. ಊರು ಬಸ್ ಹತ್ಕೊಂಡು ನಾವು ಊರ ಕಡೆ ಹೊರಟ್ವಿ. ಇನ್ನು ಹೋಗಿದ ತಕ್ಷಣ ಟಿಫನ್ ಮಾಡಿಕೊಂಡು, ಮನೇಲಿ ಪಲಾವ್ ಮಾಡಿದರು, ಟಿಫನ್ ಮಾಡಿಕೊಂಡು ನಮ್ಮೂರಲ್ಲೇ ದೇವ್ರ ಕಾರ್ಯ ಇದ್ದಿದ್ದು, ಸೊ ಅಲ್ಲಿಗೆ ಹೋಗ್ಬೇಕಿತ್ತು. ಇನ್ನು ಹತ್ತು ಗಂಟೆ ಆಗಿದ್ದರಿಂದ ಮಧ್ಯಾಹ್ನ ಊಟ ಇರ್ತಿದ್ದು. ನಾನು ಮನೆಯಲ್ಲೇ ಪಲಾವೆಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ಹುಡುಗರನ್ನ ಆಟ ಆಡ್ಸ್ಕೊಂಬರೋಣ ಅಂದ್ಬಿಟ್ಟು ನಾವು ನಮ್ಮ ಕೆಳಗಡೆ ಮನೆ ಹತ್ರ ಹೋದ್ವಿ. ಅಂದರೆ ರೇಷ್ಮೆ ಸಾಕ್ತೀವಿ ಅಲ್ಲಿ. ಅಲ್ಲಿ ನೀರು ತುಂಬ ಹಾಕಿದ್ರು, ಹುಡುಗರು ಇರ್ತಾರೆ ಆಟ ಆಡ್ತಾರೆ ಅಂದ್ಬಿಟ್ಟು ನೀರೆಲ್ಲ ಇದು ತೊಟ್ಟಿ ಎಲ್ಲ ಕ್ಲೀನ್ ಮಾಡಿ ಹೊಸ ನೀರು ತುಂಬ ಹಾಕಿದ್ರು ನಮ್ಮ ಮಾವ. ಅಲ್ಲಿ ಆಟ ಆಡ್ಕೋತಾರೆ ಅಂದ್ಬಿಟ್ಟು. ಇನ್ನು ಸಾಮಾನ್ಯನೂ ಬಂದು ಒಂದು ಎರಡು ಅವರ್ ಅಷ್ಟೇ ಊರಲ್ಲಿ ಇರ್ತಿದ್ದು. ಸೊ ಅವನು ಇವ್ರ ಜೊತೆಗೆ ಆಟ ಆಡ್ಕೊಳ್ಳಿ ಒಂದು ಅರ್ಧ ಗಂಟೆ ಅಂದ್ಬಿಟ್ಟು ಕೆಳಗಡೆ ಕರ್ಕೊಂಬಂದ್ವಿ. ಬಟ್ ಬಿಸಿಲು ಅಂದರೆ ಬಿಸಿಲು, ನಮ್ಮ ಮನೆಯಿಂದ ಕೆಳಗಡೆ ನಾವು ರೇಷ್ಮೆ ಸಾಕೋ ಜಾಗದ ಹತ್ರ ಬರೋಷ್ಟೊತ್ತಿಗೆ ಅಷ್ಟು ಬಿಸಿಲು ಅನಿಸ್ತಿತ್ತು. ಆದರೆ ಹುಡುಗರು ಚೆನ್ನಾಗಿ ಆಟ ಆಡ್ಕೊತಿದ್ರು. ಇನ್ನು ಇವರಿಬ್ಬರು ಮೇಲೆ ಕೂತಿರೋರು ಚಿಕ್ಕೋರಿಬ್ಬರು ನನ್ನ ಮೈದನ ಮಕ್ಕಳು. ಸೊ ಅವ್ರ ಜೊತೆ ಆಟ ಆಡ್ಕೊಂಡು ನಾವು ದೇವ್ರ ಫಂಕ್ಷನ್ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದ್ಬಿಟ್ವಿ.
So S family, welcome back. ಮತ್ತೆ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಏನಂದರೆ ಊರಿಗೆ ಹೋದ್ವಿ. ಊರಿಗೆ ಹೋಗ್ಬಿಟ್ಟು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು, ಫಂಕ್ಷನ್ ಅಂದರೆ ದೇವ್ರ ಕಾರ್ಯ ಇದ್ದಿದ್ದು. ಆದರೆ ಇವತ್ತಲ್ಲಿ ನಾನ್ ವೆಜ್ ಊಟ ಇತ್ತು. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಸುಮ್ಮನೆ ನಾನ್ ವೆಜ್ ತಿನ್ನಲ್ಲ. ಸೊ ವೆಜ್ ಬೇರೆ ಅಡುಗೆ ಮಾಡಿಸಿದ್ರು. ಊಟ ಮಾಡಿಕೊಂಡು ನಾವು ಮನೆಗೆ ಬಂದಿದ್ದಾಯಿತು. ಯಪ್ಪ, ಎಷ್ಟು ಟಯರ್ಡ್ ಆಗಿದ್ದೀನಿ ಅಂದರೆ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಟಯರ್ಡ್ ಆಗಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು ಊರಲ್ಲಿ. ಹೋಗಿ ಬಂದಿದ್ದು ಒಂದೇ ದಿನದಲ್ಲಾಗಿದ್ದರಿಂದ ಒಂದು ಐದು ಗಂಟೆ ಅಷ್ಟು ಮನೆಗೆ ಬಂದ್ಬಿಟ್ಟು ನನ್ನ ವೀಡಿಯೋ ಎಲ್ಲ ಏನು ಮಾಡೋಕ್ಕೂ ನನಗೆ ಇದು ಏನು ಏನಂತಾರೆ ಶಕ್ತಿನೂ ಇರಲಿಲ್ಲ. ಸೊ ಮನೆಗೆ ವಾಪಸ್ ಬಂದು ಇವಾಗ ಒನ್ ಅವರ್ ಮಲಗಿದ್ದು. ಟೈಮ್ ಆಲ್ರೆಡಿ ಏಳು ಗಂಟೆ ಆಗ್ತಿದೆ. ಇವಾಗ ಎದ್ದಿದ್ದೀನಿ ನಿಜವಾಗ್ಲೂ ಏಳು ಗಂಟೆಗೆ ಎದ್ದು ಇವಾಗ ಹಸ್ಬೆಂಡ್ ಕೂಡ ಡ್ಯೂಟಿ ಮುಗಿಸ್ಕೊಂಡು ಬರ್ತಾಯಿದ್ದಾರೆ. ಒಂದು ಮದುವೆ ಇದೆ ಬೆಂಗಳೂರಲ್ಲೇ, ಅಲ್ಲಿ ಮದುವೆಗೆ ಹೋಗಬೇಕು. ಸೊ ಏನೋ ಅಪ್ಪ ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟೈತೆ. ಬಟ್ ಏನು ಮಾಡೋದು ಫಂಕ್ಷನ್ಗಳಿಗೆ. ನಾನು ನಾನೇನು ನಂಬ್ತೀನಿ ಅಂದರೆ, ನಮಗೆ ಯಾವ್ದಾದ್ರು ಫಂಕ್ಷನ್ಗೆ ಹೇಳ್ತಾರೆ ಅಂದರೆ ಅವರು ಒಂದು ಪ್ರೀತಿಯಿಂದ ಹೇಳಿರ್ತಾರೆ ಇವ್ರು ಬರ್ತಾರೆ ಅಂತ. ಸೊ ಹಾಗಾಗಿ ನಾವು ಪ್ರೀತಿಯಿಂದ ಯಾರು ಕರೆದಿರ್ತಾರೆ ಆ ಫಂಕ್ಷನ್ಗಳಿಗೆ ನಾವು ಅಲ್ಲಿ ಊಟ ಮಾಡ್ತೀವ ಅಥವಾ ನಮ್ಗೆ ಟೈಮ್ ಇದೆಯಾ ಇಲ್ವಾ, ಒಟ್ಟು ನಾವು ಹೋಗೋದಕ್ಕಂತೂ ಟ್ರೈ ಮಾಡೇ ಮಾಡ್ತೀನಿ. ಆಗ್ತಾನೆ ಇಲ್ಲ ಅನ್ನೋ ಟೈಮ್ನಲ್ಲಿ ನಾನು ಹೋಗಲ್ಲ, ಬಟ್ ಫ್ರೀ ಇರೋ ಟೈಮ್ನಲ್ಲಂತೂ ನಾನು ಟ್ರೈ ಮಾಡೇ ಮಾಡ್ತೀನಿ. ಸೊ ಇವಾಗ ಮದುವೆಗೂ ಅಷ್ಟೇ ಸಖತ್ ಸುಸ್ತಾಗಿತ್ತು, ಹೋಗ್ಲಾ ಬೇಡ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಅದು ಬನ್ನಿ ಅಷ್ಟು ಕರೆದಿರ್ತಾರೆ ಅಂದರೆ ಅವರು ನಮ್ಗೆ ಎದ್ರುಕೊಂಡು ಕರೆಯಲ್ಲ, ಪ್ರೀತಿಯಿಂದ ಕರೆಯೋದು. ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿದ್ರು. ಸೊ ಫಟಾಫಟ ಅಂತ ಒಂದು ಹತ್ತು ನಿಮಿಷದಲ್ಲಿ ಪಟ್ ಅಂತ ರೆಡಿ ಆಗಿಬಿಡ್ತೀನಿ. ಸೊ ಹೀಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಸ್ಬೆಂಡ್ ಕೂಡ ಸಾಮಾನ್ಯ ಇನ್ನೂ ಮಲಗಿದ್ದಾನೆ ಪಾಪ, ಅವ್ನು ಎಬ್ಸೇ ಇಲ್ಲ, ಅವ್ನು ಸಖತ್ ಸುಸ್ತಾಗ್ಬಿಟ್ಟಾನೆ. ಸೊ ನಾನು ಪಟ್ ಅಂತ ರೆಡಿ ಆಗ್ಬಿಟ್ಟು ಮತ್ತೆ ಸಾಮಾನ್ಯ ಎಬ್ಬಿಸ್ತೀನಿ. ಸೊ ಹಸ್ಬೆಂಡ್ ಕೂಡ ಬಂದರು. ಒಂದು ಸ್ಟ್ರಾಂಗ್ ಕಾಫಿ ಕುಡಿದ್ಬಿಡೋಣ ಫಸ್ಟು ಅಂತ ಕಾಫಿ ಮಾಡ್ತಾಯಿದ್ದೀನಿ. ಸಾಮಾನ್ಯಗೂ ಹಾಲು ಕೊಟ್ಬಿಟ್ಟು ನಾವು ಕಾಫಿ ಕುಡಿದ್ಬಿಟ್ಟು ಆಮೇಲೆ ರೆಡಿಯಾಗಿ ಹೋಗೋಣ ಅಂತ.
ಏನು ಬೆಳಗ್ಗೆ ಕಾಫಿ ಟೀ ಏನೂ ಕುಡಿದೆ, ಊರಲ್ಲಿ ಕುಡ್ದೆ ನಾನು ಸ್ವಲ್ಪ ಟೀ ಕುಡಿದೆ, ಸಾಮಾನ್ಯ ಹಾಲೇನು ಕುಡ್ದಿಲ್ಲ. ಅವ್ನಿಗೆ ಎರಡು ಟೈಮು ಹಾಲು ಕೊಡ್ತೀವಲ್ಲ, ಅದು ಅವ್ನಿಗೆ ಅಡಿಕ್ಟ್ ಆದಂಗೆ ಆಗ್ಬಿಟ್ಟಿರುತ್ತೆ, ಕರೆಕ್ಟಾಗಿ ಆ ಟೈಮ್ಗೆ ಹಾಲು ಕುಡಿಬೇಕು ಅಂತ. ಸೊ ಅವ್ನಿಗೆ ಆರಕ್ಕೆ ಇಟ್ಬಿಟ್ಟು ನಮಗೆ ಕಾಫಿ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಮದುವೆಗೆ ಹೋಗೋದು. ಊಟದ ಟೈಮ್ ಆಗ್ತಿದೆ, ನಾವು ಈ ಕಾಫಿ ಕುಡಿತಾ ಇದ್ದೀವಿ.
ಸೊ ಇವಾಗ ಮದುವೆಗೆ ಹೊರಡೋಣ ಅಂತ ಮದುವೆಗೆ ಹೋಗೋಣ ಅಂತ ಹೊರಟು ಅರ್ಧ ಗಂಟೆ ಮೇಲೆ ಆಯಿತು. ಆದರೆ ಫುಲ್ ಟ್ರಾಫಿಕ್ ಜಾಮು. ಒಂಬತ್ತುವರೆ ಆಯ್ತೈತೆ ಟೈಮು. ಒಂಬತ್ತುವರೆಲೂ ಇಷ್ಟು ಜಾಮು ನೋಡಿ, ವೆಹಿಕಲ್ಸ್ಗಳು ಮೂನೇ ಆಯ್ತಲ್ಲ ಹೊಸಕೆರೆಹಳ್ಳಿ ರೋಡಲ್ಲಿ. ಒಂಬತ್ತು ಗಂಟೆಗೆ ಏನು ಜಾಮ್ ಇರಲ್ಲ ಅಂದ್ಕೊಂಡು ಬಂದ್ವಿ. ಏನು ಅಂದ್ಕೊಂಡೇನು ಬರಲಿಲ್ಲ, ಮಾಮೂಲಿ ಇದೇ ರೋಡಲ್ಲಿ ನಾವು ಓಡಾಡೋದು, ಮಾಮೂಲಿ ಬಂದ್ವಿ. ಇವತ್ತೇನೋ ಜಾಮ್ ಐತೆ ಅಪ್ಪ. ಒಂಬತ್ತು ಗಂಟೆ ಒಂಬತ್ತುವರೆ ರಾತ್ರಿಲೂ ಇಷ್ಟು ಟ್ರಾಫಿಕ್ಕು. ಏಳು ಗಂಟೆ ಟೈಮಲ್ಲಿ ಇನ್ನೆಂಗಿರ್ತದೋ ಈ ರೋಡು. ಇಲ್ಲೆಲ್ಲ ಗಾಡಿ ಓಡ್ಸೋರು ಗ್ರೇಟು ಬಿಡು. ಗಾಡಿಗಳಲ್ಲಿ ನೋಡಿ ಹೆಂಗೆ ಹೋಯ್ತಾನೆ ಇಲ್ಲ. ಈ ಮದುವೆಗೆ ಎಷ್ಟೊತ್ತಿಗೆ ಹೋಯ್ತೀವೋ. ಸಾಮಾನ್ಯ ಫುಲ್ ನಿದ್ದೆ ಮಾಡ್ತಾವನೆ, ಊರಿಗೆ ಹೋಗಿ ಬಂದು ಫುಲ್ ಟಯರ್ಡ್ ಆಗ್ಬಿಟ್ಟು ನಿದ್ದೆ ಹೊಡಿತಾವನೆ ಚೆನ್ನಾಗಿ. ನಾವು ಈ ಟ್ರಾಫಿಕಲ್ಲಿ ಬೈಕೋಬೇಕು ಹೋಯ್ತಾ ಇದೀವಿ, ಇಷ್ಟೊತ್ತಾದ್ರು ಟ್ರಾಫಿಕ್ಕು ಇಷ್ಟೊತ್ತಾದ್ರು ಟ್ರಾಫಿಕ್ಕು ಅಂದ್ಕೊಂಡು. ಅದು ವೀಕೆಂಡ್ ಇಲ್ಲ ಏನಿಲ್ಲ ಇವತ್ತು, ಅದು ಏನಪ್ಪ ಇಷ್ಟೊಂದು ಟ್ರಾಫಿಕ್ಕು. ಸೊ ನೋಡೋಣ ಎಷ್ಟೊತ್ತಿಗೆ ರೀಚ್ ಆಯ್ತೀವಿ ಅಂತ.
ಸಖತ್ ಲೇಟ್ ಆಗಿಬಿಟ್ಟಿತ್ತು. ಅಂದರೆ ನಾವು ಹೊರಟಿದ್ದೆ ಮನೆಯಿಂದ ಲೇಟ್ ಆಯಿತು. ಇನ್ನು ಅಮ್ಮನೂ ಕೂಡ ಬರ್ತಿದ್ರು ಮದುವೆಗೆ. ಅಂದರೆ ಅವ್ರ ಮನೆಗೆ ಹತ್ತಿರ ಇತ್ತು, ನಮ್ಮ ಅಮ್ಮರ ಮನೆ ಹತ್ರನೇ ಇತ್ತು. ಹಾಗಾಗಿ ಅವ್ರಿಗೆ ನಾವು ಪಿಕಪ್ ಡ್ರಾಪ್ ಮಾಡೋ ಥರದ್ದು ಏನಿರಲಿಲ್ಲ, ಅವ್ರ ಪಾಡಿಗೆ ಅವ್ರು ಬಂದಿದ್ದರು. ನಾವು ಹೊರಟಿದ್ದೆ ಲೇಟ್ ಆಯಿತು. ಇನ್ನು ಅದಕ್ಕೆ ತಕ್ಕಂಗೆ ಇನ್ನೂ ಟ್ರಾಫಿಕ್ ಜಾಮು. ಒಂಬತ್ತು ಗಂಟೆ ರಾತ್ರಿಲೂ ಇಷ್ಟು ಟ್ರಾಫಿಕ್ಕು, ಹೆಂಗೆ ಗಾಡಿಗಳು ಮೂವೇ ಆಗ್ತಾಯಿಲ್ಲ. ಸ್ಲೋ ಮೂವಿಂಗ್ ಟ್ರಾಫಿಕ್ ಇತ್ತು ಅಷ್ಟೊತ್ತಲ್ಲಿ ಕೂಡ. ನಾವು ಈ ಥರ ಟ್ರಾಫಿಕ್ ಇರುತ್ತೆ ಅಂತ ಗೊತ್ತಿದ್ದರೆ ಬೇರೆ ರೋಡಲ್ಲಿ ಆರ್ ಆರ್ ನಗರ ಕಡೆಯಿಂದನೂ ಹೋಗ್ಬೋದಿತ್ತು. ಆದರೆ ನಾವು ಯಾವಾಗಲೂ ಇದೇ ರೋಡಲ್ಲಿ ಓಡಾಡೋದಲ್ಲ, ಹಾಗಾಗಿ ಇಷ್ಟೊತ್ತಲ್ಲಿ ಯಾವ ಟ್ರಾಫಿಕ್ ಇರುತ್ತೆ ಅಂತ ಅಂತ ಯೋಚನೆನೂ ಮಾಡಿಲ್ಲ. ನಾವು ಮಾಮೂಲಿ ಬರೋ ಥರ ಬಂದ್ಬಿಟ್ವಿ. ನೋಡ್ರೆ ಸಖತ್ ಟ್ರಾಫಿಕ್ ಸಿಗಾಕೊಂಬಿಟ್ವಿ. ಹೋಗಿ ಮದುವೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಗೇನ್ ನಾನು ಮದುವೆ ಫಂಕ್ಷನಲ್ಲಿ ಕೂಡ ಏನೂ ವೀಡಿಯೋ ಮಾಡಲಿಲ್ಲ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗಾದ್ರೆ ಗೊತ್ತಿರುತ್ತೆ, ನಾನೆಲ್ಲೂ ಹೊರಗಡೆ ಹೋದಾಗ ಅಂದರೆ ನನ್ನ ನನ್ನ ಫ್ಯಾಮಿಲಿ ಬಿಟ್ಟು ಬೇರೆ ಯಾರೇ ಇದ್ದರೂ ಕೂಡ ನಾನು ವೀಡಿಯೋ ಎಲ್ಲ ಮಾಡಲ್ಲ. ಒಂದು ಅವ್ರಿಗೆ ಏನೋ ಒಂದು ಕಂಫರ್ಟ್ ಇಲ್ಲದೆ ಇರ್ಬೋದು, ಬಟ್ ಅಥವಾ ಅವರು ಏನಾದ್ರು ಅಂದ್ಬಿಡ್ಬೋದೇನೋ ಅಂತ ಒಂದು ಭಯ ಕೂಡ ನನಗೆ. ಯಾಕೆಂದರೆ ನನಗೆ ಯಾರಾದ್ರು ಏನಾದ್ರು ಹೇಳ್ಬಿಟ್ರೆ ಅದನ್ನು ನಾನು ತಡ್ಕೊಳ್ಳಲ್ಲ ಅಥವಾ ತಗೊಳ್ಳೋದು ಇಲ್ಲ. ಹಾಗಾಗಿ ನಾವು ಬೇರೆಯವ್ರ ಹತ್ರ ಅನ್ಸ್ಕೊಳ್ಬಾರ್ದು ಅಂದರೆ ನಾವು ಅದೆಲ್ಲನೂ ಸ್ವಲ್ಪ ಅವಾಯ್ಡೇ ಮಾಡಿಬಿಡ್ಬೇಕು. ಯಾಕೆಂದರೆ ಚೆನ್ನಾಗಿ ಸ್ಪೋರ್ಟಿವಾಗಿ ತೊಗೊಳ್ಳೋರು ಇರ್ತಾರೆ, ಬಟ್ ತೊಗೊಳ್ದೇ ಇರೋರು ಇರ್ತಾರೆ. ಹಾಗಾಗಿ ನಾನು ವೀಡಿಯೋ ಎಲ್ಲ ಏನೂ ಮಾಡಲಿಲ್ಲ. ಮದುವೆ ಮುಗಿಸ್ಕೊಂಡು ಮನೆ ಕಡೆ ವಾಪಸ್ ಬಂದ್ವಿ.
ಫ್ಯಾಮಿಲಿ ಮದುವೆ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಹಾಗೆ ನಾನು ವ್ಲಾಗ್ನ ಎಂಡ್ ಮಾಡೋಣ ಅಂಥೇಳಿ. ಸೊ ಈ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆ ನಿನ್ನೆ ಹಾಕಿದ ವ್ಲಾಗಲ್ಲಿ ತುಂಬ ಜನ ಕೈನ್ ಮಾಸ್ಟರಲ್ಲೂ ವೀಡಿಯೋ ಎಡಿಟ್ ಮಾಡೋದು ಹೇಗೆ ಅಕ್ಕ ಅದನ್ನು ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ನಾನು ಕೈನ್ ಮಾಸ್ಟರ್ ಇವಾಗ ಯೂಸ್ ಮಾಡ್ತಾ ಇಲ್ಲ ಅಟ್ ಪ್ರೆಸೆಂಟ್ ನಾನು. ಹಾಗಾಗಿ ನನಗದು ಅಯ್ಯೋ, ಎಡಿಟ್ ಮಾಡೋದು ಹೆಂಗೆ ಅಂತ ವೀಡಿಯೋ ಮಾಡೋದು ಸ್ವಲ್ಪ ನಂದು ಇನ್ನೊಂದು ಫೋನಲ್ಲಿದೆ, ನಾನು ನೋಡ್ತೀನಿ. ಏಕೆಂದರೆ ಈಗ ಈ ಫೋನಿಂದ ಅದಕ್ಕೆ ವೀಡಿಯೋಗಳು ಕಳಿಸಿ ಅಲ್ಲಿ ಎಡಿಟ್ ಮಾಡೋದು ಸ್ವಲ್ಪ ಕಷ್ಟ. ಬಟ್ ಟ್ರೈ ಮಾಡ್ತೀನಿ ಖಂಡಿತವಾಗ್ಲೂ. ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂದರೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಕೈನ್ ಮಾಸ್ಟರ್ ಯಾ ಫೋನಲ್ಲಿ ಇಲ್ಲದೆ ಇರೋದ್ರಿಂದ ನಾನು ವೀಡಿಯೋ ಎಡಿಟ್ ಮಾಡೋದು ಹೆಂಗೆ ಅಂತ ಈ ಫೋನಲ್ಲಿ ತೋರ್ಸೋಕ್ಕಾಗಲ್ಲ, ಬಟ್ ಟ್ರೈ ಮಾಡ್ತೀನಿ. ಸೊ ಇವಾಗ ಪ್ರೆಸೆಂಟ್ ಯೂಸ್ ಮಾಡ್ತಿರೋದು ವಿ ಎನ್, ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ನಾನು ಶೇರ್ ಮಾಡಿದ್ದೀನಿ ಹೆಂಗೆ ಎಡಿಟ್ ಮಾಡೋದು ಅಂತ. ಹಾಗೆ ಕಂಪೇರ್ ಮಾಡಿದ್ರೆ ಕೈನ್ ಮಾಸ್ಟರ್ಗಿಂತ ವಿ ಎನ್ ತುಂಬ ಚೆನ್ನಾಗಿದೆ. ಫೋನ್ನ ಆ್ಯಂಗಲ್ನ ಚೇಂಜ್ ಮಾಡ್ಕೋಬೇಕು ಅಂತಿಲ್ಲ, ಈಗ ಸ್ಟ್ರೈಟೇ ಇಟ್ಕೊಂಡು ನಾವು ಹೆಂಗೆ ಮಾಮೂಲಿ ಫೋನ್ ನೋಡ್ತೀವೋ ಅದೇ ರೀತಿನೇ ಎಡಿಟ್ ಮಾಡ್ಬೋದು. ಫೋನ್ನ ಉಲ್ಟಾ ಇಟ್ಕೋಬೇಕು ಆ ಥರ ಎಲ್ಲ ಏನಿರಲ್ಲ. ಮತ್ತು ವಾಟರ್ ಮಾರ್ಕ್ ಬರಲ್ಲ ಮೇಯ್ನ್ ಅದು. ಕೈನ್ ಮಾಸ್ಟರಲ್ಲಿ ವಾಟರ್ ಮಾರ್ಕ್ ತೆಗಿಬೇಕು ಅಂದರೆ ಪೇ ಮಾಡಬೇಕು ಅಂತೆಲ್ಲ ಹೇಳ್ತಾರೆ. ವಿ ಎನ್ ಅಲ್ಲಿ ಆ ಥರ ಎಲ್ಲ ಏನೂ ಇರಲ್ಲ, ನೀವು ಡೈರೆಕ್ಟಾಗಿ ಹಾಗೆ ಯೂಸ್ ಮಾಡ್ಬೋದು. ಅಂದರೆ ಹಂಡ್ರೆಡ್ ಪ್ರಾಜೆಕ್ಟ್ವರೆಗೂ ಹಾಗೆ ಯೂಸ್ ಮಾಡ್ಬೋದು. ಹಂಡ್ರೆಡ್ ಪ್ರಾಜೆಕ್ಟ್ನ ಸೇವ್ ಮಾಡಿ ಇಟ್ಕೋಬೋದು. ಹಂಡ್ರೆಡ್ ಪ್ರಾಜೆಕ್ಟಲ್ಲಿ ಒಂದು ಡಿಲೀಟ್ ಮಾಡಿದ್ರು ಇನ್ನೂ ಒಂದು ಚಾನ್ಸ್ ಇರುತ್ತೆ ನಿಮಗೆ. ಸೊ ನಿಮ್ಮದು ವೀಡಿಯೋ ಎಡಿಟಿಂಗ್ ಆಗಿದ ತಕ್ಷಣ ಡಿಲೀಟ್ ಮಾಡಿಬಿಟ್ರೆ ಅದನ್ನ ಕೌಂಟ್ ಇರಲ್ಲ. ವಿ ಎನಲ್ಲಿ ಟೋಟಲ್ ಹಂಡ್ರೆಡ್ ಪ್ರಾಜೆಕ್ಟ್ಗಳನ್ನ ನೀವು ಸೇವ್ ಮಾಡಿ ಇಟ್ಕೋಬೋದು, ಅಲ್ಲಿವರೆಗೂ ವಾಟರ್ ಮಾರ್ಕ್ ಫ್ರೀ ಇರುತ್ತೆ. ಬಟ್ ನಾನು ಈ ಒಂದು ವೀಡಿಯೋನ ಇವಾಗ ಸೇವ್ ಮಾಡಿಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡಿದ್ಮೇಲೆ ಆ ವೀಡಿಯೋ ಡಿಲೀಟ್ ಮಾಡಿಬಿಟ್ರೆ ಅದು ಕೌಂಟ್ ಇರಲ್ಲ, ಮತ್ತೆ ಝೀರೋ ಕೌಂಟ್ ಇರುತ್ತೆ. ಸೊ ಹಂಗಾಗಿ ಬೆಸ್ಟು ಕೈನ್ ಮಾಸ್ಟರ್ಗಿಂತ ವಿ ಎನ್ ಅದರಲ್ಲೆಲ್ಲ ಆ ಥರ ಆಪ್ಷನ್ಸಲ್ಲಿ ತುಂಬ ಬೆಸ್ಟ್ ಇರುತ್ತೆ. ವಾಟರ್ ಮಾರ್ಕ್ ಬರಲ್ವಲ್ಲ ಹಾಗಾಗಿ. ಸೊ ಅಲ್ಲಿ ಪೇ ಮಾಡೋದು ಇಲ್ಲಿ ಫ್ರೀಯಾಗಿ ಸಿಗುತ್ತೆ. ಹಂಗೂ ಮತ್ತು ಜೊತೆಗೆ ತುಂಬ ಆಪ್ಷನ್ಸ್ಗಳು ಇದ್ದಾವೆ. ನಾನು ಅದಷ್ಟನ್ನು ಕಂಪ್ಲೀಟಾಗಿ ನಾನು ಶೇರ್ ಮಾಡಿದ್ದೀನಿ. ನೀವು ಇನ್ನೊಂದು ಸತಿ ನೋಡಬೇಕು ಅಂದರೆ ಎಂಡ್ ಸ್ಕ್ರೀನಲ್ಲೇ ಆ ವೀಡಿಯೋ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿರೋ like, comment, share and subscribe. Brush ಏನು ಮಾಡಿ ಫ್ರೆಶ್ ಆಗಿಬಿಟ್ರೆ ನನ್ನ ದಿನ ಇವತ್ತಿಗೆ ಮುಗೀತು. ತುಂಬ ಲಾಂಗ್ ಡೇ, ಬೆಳಗ್ಗೆಯಿಂದ ಓಡಾಟ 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 ಓಡಾಡ್ತಾನೆ ಇದ್ದೀವಿ. ಟ್ರೈನು, ಬಸ್ಸು, ಆಟೋ ಅಂತ ಒಂದು ಬಿಟ್ಟಿಲ್ಲ, ಎಲ್ಲದರಲ್ಲೂ ಸುತ್ತಾಡಿದ್ದೀವಿ. ಕಾರು, ಬೈಕು ಎಲ್ಲ ಆಗೋಯ್ತು. ಇದಿಷ್ಟೇ. ಸಮಯ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೇನೆ. ಬಿಸಿಲಲ್ಲಿ ಹೊರ್ಗಡೆ ಓಡಾಡ್ಕೊಬರೋದು ಅದೆಲ್ಲ ಸ್ವಲ್ಪ, ಅಂದರೆ ಸ್ಕೂಲ್ಗೆ ಹೋಗೋದು ಬರೋದು ಬೆಂಗಳೂರಲ್ಲಿ ಓಡಾಡೋದೇ ಒಂಥರ, ಊರಿಗೆ ಹೋಗಿ ಬರ್ತೀವಿ ಅನ್ನೋದೇ ಒಂಥರ. ಸೊ ಅದರಲ್ಲೂ ಮಕ್ಕಳು ಸ್ವಲ್ಪ ಬೇಗನೆ ಹೂವು ಅರಳಿರೋ ಬಾಡ್ತಾವಲ್ಲ ಹಂಗೆ ಬಾಡ್ಕೊಂಡಂಗೆ ಆಗ್ಬಿಟ್ಟಿರ್ತಾನೆ ಸಮಯ ಅಂತೂ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.